ಪೂರ್ವ ಅಜೆರ್ಬೈಜಾನ್ ಪ್ರಾಂತ್ಯದಲ್ಲಿ iran ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರು ಹೋಗುತ್ತಿದ್ದ ಹೆಲಿಕಾಪ್ಟರ್ ಭಾನುವಾರ ಮುಂಜಾನೆ ಅಪಘಾತಕ್ಕೀಡಾಗಿದ್ದು, ಅದರಲ್ಲಿದ್ದವರು ಯಾರೂ ಬದುಕುಳಿದಿಲ್ಲ ಎಂದು ಸರ್ಕಾರಿ ಮಾಧ್ಯಮ ದೃಢಪಡಿಸಿದೆ. ಹಾಗಾದರೆ ಇಬ್ರಾಹಿಂ ರೈಸಿ ಯಾರು? ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಇಬ್ರಾಹಿಂ ರೈಸಿ ಇರಾನಿನ ರಾಜಕಾರಣಿಯಾಗಿದ್ದು, 2021 ರಿಂದ 2024ರಲ್ಲಿ ಸಾಯುವವರೆಗೂ ಇರಾನ್ನ ಎಂಟನೇ ಅಧ್ಯಕ್ಷರಾಗಿದ್ದರು. ಇವರು ಒಬ್ಬ ತತ್ವಶಾಸ್ತ್ರಜ್ಞ ಮತ್ತು ಮುಸ್ಲಿಂ ನ್ಯಾಯಶಾಸ್ತ್ರಜ್ಞರಾಗಿ 2021ರ ಚುನಾವಣೆಯ ನಂತರ ಅಧ್ಯಕ್ಷರಾದರು. ಅವರು ಆರಂಭಿಕ ವೃತ್ತಿ ಜೀವನದಲ್ಲಿ ಇರಾನ್ನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹಲವಾರು ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದರು. ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅವರ ಸಂಭಾವ್ಯ ಉತ್ತರಾಧಿಕಾರಿಯಾಗಿ ಕ್ಲೆರಿಕಲ್ ಸ್ಥಾಪನೆಯಿಂದ ಅಧಿಕಾರಕ್ಕೆ ಬಂದರು. 1988ರಲ್ಲಿ ಇರಾನಿನ ರಾಜಕೀಯ ಕೈದಿಗಳ ಮರಣದಂಡನೆಯ ಸಮಯದ ಡೆತ್ ಕಮಿಟಿಯಲ್ಲಿ ಅವರ ಪಾತ್ರಕ್ಕಾಗಿ tehran ನ ಕಟುಕ ಎಂದು ಕರೆಯಲ್ಪಟ್ಟರು. ಕ್ಲರಿಕಲ್ ಮತ್ತು ಸೆಕ್ಯುರಿಟಿ ಸಂಸ್ಥೆಗಳೆರಡರಲ್ಲೂ ಹಾರ್ಡ್ ಲೈನರ್ಗಳು ನಂಬಿದ ಕೆಲವೇ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಅವರ ವೃತ್ತಿ ಜೀವನವು ಇಸ್ಲಾಮಿಕ್ ಗಣರಾಜ್ಯದ ಭ್ರಷ್ಟಾಚಾರ ಮತ್ತು ಇರಾನಿನ ಜನರ ನೋವನ್ನು ಸಾಂಕೇತಿಕವಾಗಿ ಸಾಬೀತುಪಡಿಸಿತು. ಇವರ ಹೆಗ್ಗುರುತು ಎಂದರೆ ಪರಮಾಣು ಒಪ್ಪಂದದಿಂದ ಯುಎಸ್ ಹಿಂತೆಗೆದುಕೊಳ್ಳುವಿಕೆ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ಕೋವಿಡ್-19 ಉಂಟಾದಾಗ ಇಂತಹ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಂಡರು. ಒಮ್ಮೆ ವಿಶ್ವಸಂಸ್ಥೆಯ ಮುಂದೆ ಇಸ್ಲಾಮಿಕ್ ಪವಿತ್ರ ಪುಸ್ತಕವಾದ ಕುರಾನ್ಗೆ ಮುತ್ತಿಟ್ಟು ಮತ್ತು ಜಗತ್ತನ್ನು ಉದ್ದೇಶಿಸಿ ಮಾತನಾಡುವಾಗ ರಾಜಕಾರಣಿಗಿಂತ ಹೆಚ್ಚಾಗಿ ಬೋಧಕರಂತೆ ಮಾತನಾಡಿದರು. ಇಬ್ರಾಹಿಂ ರೈಸಿ ಅವರನ್ನ ಇರಾನಿನ ರಾಜಕೀಯದಲ್ಲಿ ಕಠಿಣವಾದಿ ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. ಇಬ್ರಾಹಿಂ ರೈಸಿ ಅವರ ಬಗೆಗಿನ ಪ್ರಮುಖ ಅಂಶಗಳು. ಪೂರ್ವ ಅಜರ್ಬೈಜಾನ್ ಪ್ರಾಂತ್ಯದಲ್ಲಿ iran ಅಧ್ಯಕ್ಷ ಇಬ್ರಾಹಿಂ ರೈಸಿ ಅವರು ಹೋಗುತ್ತಿದ್ದ ಹೆಲಿಕಾಪ್ಟರ್ ಭಾನುವಾರ ಮುಂಜಾನೆ ಅಪಘಾತದಲ್ಲಿ ವಿಧಿವಶರಾಗಿದ್ದಾರೆ. ಇವರು ಒಬ್ಬ ಇರಾನಿನ ರಾಜಕಾರಣಿಯಾಗಿದ್ದು, 2021 ರಿಂದ 2024ರಲ್ಲಿ ಸಾಯುವವರೆಗೂ ಇರಾನ್ನ ಎಂಟನೇ ಅಧ್ಯಕ್ಷರಾಗಿದ್ದರು. ಇರಾನ್ನ ವಯಸ್ಸಾದ ನಾಯಕ ಅಲಿ ಖಮೇನಿಯವರ ಸಂಭಾವ್ಯ ಉತ್ತರಾಧಿಕಾರಿಯಾಗಿ ಕ್ಲರಿಕಲ್ ಸ್ಥಾಪನೆಯಿಂದ ಅಧಿಕಾರಕ್ಕೆ ಬಂದರು. 1988ರಲ್ಲಿ ಇರಾನಿನ ರಾಜಕೀಯ ಕೈದಿಗಳ ಮರಣದಂಡನೆಯ ಸಮಯದ ಡೆತ್ ಕಮಿಟಿಯಲ್ಲಿ ಅವರ ಪಾತ್ರಕ್ಕಾಗಿ tehran ನ ಕಟುಕ ಎಂದು ಕರೆಯಲ್ಪಟ್ಟರು. ಪಶ್ಚಿಮ ಏಷ್ಯಾದಲ್ಲಿ ಕೋವಿಡ್-19 ಉಂಟಾದ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಂಡರು. ರೈಸಿ ಅವರನ್ನ ಇರಾನಿನ ರಾಜಕೀಯದಲ್ಲಿ ಕಠಿಣವಾದಿ ಎಂದು ವ್ಯಾಪಕವಾಗಿ ಪರಿಗಣಿಸಲಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.